Bigg Boss ಸ್ಪರ್ಧಿಗಳಾದ Rashika, Risha, AshwiniGowda, Dhruvanth, Dhanush, GilliNata, Malu ಮತ್ತು Mallamma ಈ ವಾರ ನಾಮಿನೇಟ್ ಆಗಿದ್ದಾರೆ. ಈ ನಡುವೆ Mallamma Bigg Boss ಮನೆಯಿಂದ ಹೊರ ಹೋಗುವ ನಿರ್ಧಾರ ತೆಗೆದುಕೊಂಡಿದ್ದಾರೆ ಎಂಬ ಸುದ್ದಿಯೂ ಹರಿದಾಡುತ್ತಿದೆ. ನಾಮಿನೇಷನ್ನ ಬಿಸಿ ಮನೆ ಮಂದಿಗೆ ತಟ್ಟಿದ್ದು, Kavya ವಿಷಯದಲ್ಲಿ RishaGowda ಮತ್ತು Gilli ನಡುವೆ ಮಾತಿನ ಜಗಳ ನಡೆದಿದೆ. Kavya ಒಂದ್ಸಾರಿ ಜಗಳ ಆಡಿದ್ರೆ ಲೈಫ್ನಲ್ಲಿ ಮತ್ತೆ ಮಾತಾಡಲ್ಲ. Kavya ಗೆ ಬೇಡ ಅಂದ್ರೆ ಬೇಡ, ಬೇಕು ಅಂದ್ರೆ ಬೇಕು ಅಷ್ಟೇ ಎಂದು Gilli Kavya ಜಪ ಮಾಡಿದ್ದಾರೆ. ಈ ಹೊತ್ತಲ್ಲಿ ಇನ್ನೊಂದು ಬೆಡ್ನಲ್ಲಿದ್ದ Risha, ನೀನು Kavya ಗೆ ಬಕೆಟ್ ಹಿಡಿಯುತ್ತಿದ್ದೀಯಾ ಎಂದು ಗಿಲ್ಲಿಯಲ್ಲಿ ಕೇಳಿದ್ದಾರೆ. ಇದಕ್ಕೆ Gilli, ನೀನು ಎಲ್ರಿಗೂ ಬಕೆಟ್ ಹಿಡಿಯುತ್ತಿದ್ದೀಯಾ ಎಂದಿದ್ದಾರೆ. ಈ ಮಾತಿಗೆ ಸಿಟ್ಟಾದ Risha, ನಿನ್ನತ್ರ ನಾನು ಅನ್ಸಿಕೊಳ್ಳಲ್ಲ Gilli ಎಂದು ಕೂಗಾಡಿದ್ದಾರೆ. ಮಾತಿಗೆ ಮಾತು ಬೆಳೆದು Risha, ನೀನು ಬಕೆಟ್ ಎಂದಿದ್ದಕ್ಕೆ ನೀನು ಡ್ರಮ್ ಎಂದು ಉತ್ತರಿಸಿದ್ದಾರೆ Gilli.
ತಾವು ನೋಡು, ಒಂದ್ಸಲಿ ಜಗಳ ಆಡಿದ್ರೆ ಮಾತನೇ ಆಡಲ್ಲ ಇನ್ ಲೈಫಲ್ಲಿ. ತಾವು ಬೇಡ ಅಂದ್ರೆ ಬೇಡ, ಬೇಕು ಅಂದ್ರೆ ಬೇಕಷ್ಟೆ.
ನೀನ್ ಬಕೆಟ್ ಹಿಡಿತಿದ್ಯಾ Kavya ಂಗೆ?
ಹಂಗೆ ನೀನ್ ಎಲ್ರಿಗೂ ಹಿಡಿತಾ ಇದ್ಯ ಹದಿನೇಳು ಜನಕ್ಕೂ.
ನಿನ್ನ ಹತ್ರ ನಾನು ಅನ್ನಿಸ್ಕೊಳ್ಳಲ್ಲ Gilli. ಬಂದಾಗಿಂದ ಐವತ್ತು ಸತಿ Kavya Kavya Kavya
ನನ್ನಿಷ್ಟ.
ಹಂಗೆ ನೀನು ರಿಷ ರಿಷ ಅಂತ ಬರ್ಬೇಕಾ?
ಬಂದು ಬಂದಾಗೆ ನನ್ನ ಹತ್ರ ನಿನ್ ಕಾಲ್ ಎಳಿಬೇಡ. ಕಾಮಿಡಿ ಮಾಡಬೇಡ ನೀನು, ಆಯ್ತಾ?
ನೀನ್ ಯಾವ ಕಾಮ್ ನೀನ್ ಬಂದಾಗಲೇ ಕಾಮಿಡಿ ಪೀಸ್ ಆಗ್ಬಿಟ್ಟ ಕೂತ್ಕೋ.
ಅವಳೆಲ್ಲ ಫ್ರೀ ಪ್ರಾಡಕ್ಟ್, ನೀನು ಫ್ರೀ ಪ್ರಾಡಕ್ಟ್.
ಕೇಳ್ದವ್ರು ಯಾರು? ಫಸ್ಟ್ ಹೇಳ್ದವ್ರು ಯಾರು?
ಅವಳೆ ಅಂತ ನಾನು ಹೇಳ ಎಲ್ಲ ನೀವೇ.
ನೀನು ಬಕೆಟು, ನೀನು ಡ್ರಮ್ಮು.